ವೀಕಾ ಅವಳ ಮಗನಿಗೆ ಆಟ ಆಡೋದಕ್ಕೆ ಒಂದು ಕಾರ್ಟೂನ್ ಥರ ಇರೋ ಬಲೂನ್ನ ತಗೊಂಡು ಬರ್ತಾಳೆ. ಆ್ಯಂಡ್ ಅವಳ ಮಗನಿಗೂ ಅದು ತುಂಬ ಇಷ್ಟ ಆಗಿರುತ್ತೆ. ಆದರೆ ಆ balloon without human control movement ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದು ತುಂಬ ಸಲ ಆಗ್ತಾ ಇತ್ತು. ಆದರೆ ಸ್ಟ್ರೇಂಜ್ ಏನಂದರೆ ಆ ಬಲೂನ್ ಮೂಮೆಂಟ್ ಆಗ್ತಾ ಬೇಸ್ಮೆಂಟ್ ಡೋರ್ ಹತ್ರ ಬಂದು ಸ್ಟಾಪ್ ಆಗ್ತಾ ಇತ್ತು.
It's doing it again. It stopped.
ಇದರಲ್ಲೇನಿದೆ, balloon normally move ಆಗುತ್ತೆ, ಅದೇ ಥರ ಇದು ಕೂಡ ಮೂವ್ ಆಗ್ತಾ ಇದೆ ಅಂತ ಅಸ್ಯೂಮ್ ಮಾಡೋದು ನಾರ್ಮಲ್. ಆದರೆ ಈ ಬಲೂನ್ ವೀಕಾನ ಮಗ ಬೇಸ್ಮೆಂಟಿಗೆ ಹೋದರೆ ಮಾತ್ರ ಅವನ ಜೊತೆ ಬೇಸ್ಮೆಂಟಿಗೆ ಹೋಗ್ತಾ ಇತ್ತು. ಆ್ಯಂಡ್ ಅಷ್ಟೇ ಅಲ್ಲ, ಸ್ಟೆಪ್ಸ್ನ ಕ್ಲೈಂಬ್ ಮಾಡಿಕೊಂಡು ವಾಪಸ್ ಬರ್ತಾ ಇತ್ತು.
Quiet. Quiet.
ಬೇಸ್ಮೆಂಟಿಗೆ ಅದೇ ಹೋಗೋದು we can accept, but ಸ್ಟೆಪ್ಸ್ನ ಅಷ್ಟು ಕ್ಲಿಯರಾಗಿ ಕ್ಲೈಂಬ್ ಮಾಡ್ಕೊಂಡು ಬರ್ತಾ ಇತ್ತು, which cannot be believed at all. ಈ ಬಲೂನ್ ಕ್ರೀಪಿ ಆಗ್ತಾ ಇದ್ದಂತೆ ವೀಕಾ ಆ್ಯಂಡ್ ಅವಳ ಹಸ್ಬೆಂಡ್ ಆ ಬಲೂನ್ನ ಹೊರಗಡೆ ಡಿಸ್ಪೋಸ್ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಆದರೆ ಯಾವಾಗೆಲ್ಲ ಇದನ್ನು ಮಾಡೋದಕ್ಕೆ ಹೋಗ್ತಾರೆ, ಅವರ ಮಗ ತುಂಬ ಹಠ ಮಾಡ್ತಾ ಇದ್ದ. ವೀಕಾ ಹತ್ರ ಬೇರೆ ಆಪ್ಷನ್ ಇರಲಿಲ್ಲ. ಆ ಬಲೂನ್ ಬ್ಲೋ ಔಟ್ ಆಗೋವರೆಗೂ ಅದನ್ನು ಮನೆಯಲ್ಲೇ ಇಟ್ಕೋಬೇಕಿತ್ತು. ಆ್ಯಂಡ್ ಒನ್ ಡೇ ಇದಕ್ಕೆಲ್ಲ ಏನು ರೀಸನ್ ಅಂತ ಅವಳಿಗೆ ಗೊತ್ತಾಗುತ್ತೆ.
ಮತ್ತೆ ಆ ಬಲೂನ್ ಬೇಸ್ಮೆಂಟ್ ಡೋರ್ ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ. ಆ್ಯಂಡ್ ಆ ಡೋರಿನ ಅಪ್ಸೈಡ್ ಕಾರ್ನರಲ್ಲಿ we can see scary face. Meg ಹತ್ರ ಒಂದು ಬೆಕ್ಕು ಇರುತ್ತೆ ಆ್ಯಂಡ್ ಅದು ಬಾಲ್ ಜೊತೆ ಆಟ ಆಡ್ತಿರೋದನ್ನು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಆ ಬೆಕ್ಕು ಆಟ ಆಡ್ತಾ ಇರಬೇಕಾದ್ರೆ ಬಾಲ್ ಟೇಬಲ್ ಕೆಳಗಡೆ ಹೋಗುತ್ತೆ. We can see ಯಾವುದೋ ಒಂದು ಶ್ಯಾಡೋ ಆ ಬೆಕ್ಕಿಗೆ ಹೊಡೆಯೋದಕ್ಕೆ ಬರುತ್ತೆ ಆ್ಯಂಡ್ ಆ ಬೆಕ್ಕು ಕೂಡ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ. Thank you for watching.